ಮಂದಿ ಕಾಂಗ್ರೆಸ್ ಶಾಸಕರಿರುವ ಚಾಮರಾಜನಗರ ಕ್ಷೇತ್ರದಲ್ಲಿ ಗೆಲ್ಲಲೇಬೇಕಾದ ಅನಿವಾರ್ಯತೆ ಸಿಎಂ ಸಿದ್ದರಾಮಯ್ಯಗೆ ಎದುರಾಗಿದೆ. ಈಗಾಗಲೇ ರಾಜ್ಯದ ಎಲ್ಲಾ ಕ್ಷೇತ್ರಗಳಲ್ಲೂ ಗೆಲುವು ಸಾಧಿಸುವಂತೆ ಸಿಎಂ ಸಿದ್ದರಾಮಯ್ಯ ಸಚಿವರಿಗೆ ಟಾರ್ಗೆಟ್ ಕೊಟ್ಟಿದ್ದಾರೆ. ಸಿಎಂ ಸ್ವಕ್ಷೇತ್ರದಲ್ಲೇ ಹಿನ್ನಡೆಯಾದರೆ ಭಾರಿ ಮುಜುಗರವಾಗುತ್ತೆ ಅಂತ ಸವಾಲಾಗಿ ಸ್ವೀಕರಿಸಿದ್ದಾರೆ. ಈ ಮುಜುಗರ ತಪ್ಪಿಸಿಕೊಳ್ಳೋದಕ್ಕಂತಾನೆ ಶ್ರೀನಿವಾಸ್ ಪ್ರಸಾದ್ಗೆ ಗಾಳ ಹಾಕ್ತಿರೋದು. ಯಾಕಂದ್ರೆ ಶ್ರೀನಿವಾಸ್ ಪ್ರಸಾದ್ ಹಳೆ ಮೈಸೂರು ಭಾಗದ ಪ್ರಭಾವಿ ದಲಿತ ಮುಖಂಡ. ಇವರು ಕೈ ಜೋಡಿಸಿದ್ರೆ ಗೆಲುವು ಸುಲಭ ಆಗತ್ತೆ ಅನ್ನೋದು ಸಿದ್ದರಾಮಯ್ಯ ಲೆಕ್ಕಾಚಾರ. ಶ್ರೀನಿವಾಸ್ ಪ್ರಸಾದ್ ಕೂಡ ಕಾಂಗ್ರೆಸ್ನತ್ತ ವಾಲುವ ಹಾಗೆ ಕಾಣಿಸ್ತಾ ಇದ್ದು, ಅವರ ಬೆಂಬಲಿಗರು ಒಬ್ಬೊಬ್ಬರಾಗಿಯೇ ಕಾಂಗ್ರೆಸ್ ಸೇರ್ತಿದ್ದಾರೆ.
ಚಾಮರಾಜನಗರ ಭಾಗದ ಚಾಮರಾಜನಗರದಲ್ಲಿ ಈಗಾಗಲೇ ಕೋಟೆ ಶಿವಣ್ಣವರು ಅವರು ಒಬ್ಬರು ಸೇರ್ಕೊಂಡಿದ್ದಾರೆ ಮತ್ತು ಧೀರಜ್ ಅಂದ್ಬಿಟ್ಟು ಅವರು ಒಬ್ಬರು ಈಗ ಸೇರ್ಕೊಂಡಿದ್ದಾರೆ. ಎರಡನೇ ತಾರೀಕು ಮೈಸೂರಿನ ಕಾಂಗ್ರೆಸ್ ಕಚೇರಿಯಲ್ಲಿ ಮೈಸೂರು ಭಾಗದ ಮುಖಂಡರು ಮತ್ತು ಚಾಮರಾಜನಗರ ಭಾಗದ ಮುಖಂಡರುಗಳು ಈ ಪಕ್ಷಕ್ಕೆ ಸೇರ್ಪಡೆಯನ್ನು ಆಗ್ತಾ ಇದ್ದಾರೆ. ಚಾಮರಾಜನಗರದಲ್ಲಿ.
ಲೋಕಸಭಾ ಚುನಾವಣೆಯಲ್ಲಿ ನಾಮಪತ್ರ ಭರಾಟೆ ಜೋರಾಗ್ತಾ ಇದೆ. ನಾಮಪತ್ರ ಸಲ್ಲಿಕೆಗೆ ಇನ್ನೇನು ಎರಡು ದಿನ ಮಾತ್ರ ಬಾಕಿ ಇರೋದ್ರಿಂದ ಘಟಾನುಘಟಿಗಳೆಲ್ಲ ಉಮೇದುವಾರಿಕೆ ಸಲ್ಲಿಸ್ತಾ ಇದ್ದಾರೆ. ಈ ವೇಳೆ ಅಭ್ಯರ್ಥಿಗಳು ಸಲ್ಲಿಸ್ತಾ ಇರುವಂತಹ ಆಸ್ತಿ ವಿವರ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಮೈಸೂರು ಕೊಡಗು ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ ಮೈಸೂರು ಮಹಾರಾಜರ yaduveer ಅವರು ಒಟ್ಟು ಆಸ್ತಿ ಮೌಲ್ಯ ಐದು ಕೋಟಿ ಮಾತ್ರ. ಇದರಲ್ಲಿ ಚರಾಸ್ತಿ ನಾಲ್ಕು ಪಾಯಿಂಟ್ ಒಂಬತ್ತು ಒಂಬತ್ತು ಕೋಟಿ, ಇನ್ನು ಸ್ಥಿರಾಸ್ತಿ ಇಲ್ವೇ ಇಲ್ಲ. ಚಿನ್ನ ನಾಲ್ಕು ಕೆಜಿ ಇದ್ರೆ ಬೆಳ್ಳಿ ಇಪ್ಪತ್ತು ಕೆಜಿ ಇದೆ. ಅಚ್ಚರಿ ಅಂದ್ರೆ ಮಹಾರಾಜರ ಹೆಸರಲ್ಲಿ ಒಂದೇ ಒಂದು ಕಾರಿಲ್ಲ, ಜೊತೆಗೆ ಸೈಟು ಭೂಮಿಯೂ ಕೂಡ ಇಲ್ಲ. ಇನ್ನು ಬೆಂಗಳೂರು ಕೇಂದ್ರದ ಬಿಜೆಪಿ ಅಭ್ಯರ್ಥಿ ಪಿ ಸಿ ಮೋಹನ್ ಮೂವತ್ತಾರು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿಯ ಒಡೆಯನಾಗಿದ್ದು, ತುಮಕೂರಿನ ಬಿಜೆಪಿ ಅಭ್ಯರ್ಥಿ ವಿ ಸೋಮಣ್ಣ ಬಳಿ ಹದಿನೇಳು ಪಾಯಿಂಟ್ ಏಳು ನಾಲ್ಕು ಕೋಟಿ ಮೌಲ್ಯದ ಆಸ್ತಿ ಇದೆ. ಚಿಕ್ಕಬಳ್ಳಾಪುರ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಎಂಟು ಪಾಯಿಂಟ್ ಎರಡು ಕೋಟಿ ಆಸ್ತಿ ಒಡೆಯರಾಗಿದ್ದರೆ, ಬೆಂಗಳೂರು ದಕ್ಷಿಣ ಕ್ಷೇತ್ರದ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಎರಡು ಪಾಯಿಂಟ್ ಮೂರು ಕೋಟಿ ಒಡತಿಯಾಗಿದ್ದಾರೆ. ಮಂಡ್ಯದ ಸ್ಟಾರ್ ಚಂದ್ರು ಇನ್ನೂರ ಮೂವತ್ತೇಳು ಕೋಟಿಯ ಒಡೆಯ ಅಂತ ಘೋಷಣೆ ಮಾಡಿದ್ದಾರೆ.
ಲೋಕಸಭೆ ಚುನಾವಣಾ ಹೋರಾಟದಲ್ಲಿ ದಿಂಗಾಲೇಶ್ವರ ಸ್ವಾಮಿ ಏಕಾಂಗಿಯಾಗೋ ಆತಂಕದಲ್ಲಿದ್ದಾರೆ. ಮಾರ್ಚ್ ಇಪ್ಪತ್ತೇಳರಂದು ಸ್ವಾಮೀಜಿಗಳೊಂದಿಗೆ ಸಭೆಯಲ್ಲಿ ನಲವತ್ತು ಸ್ವಾಮೀಜಿಗಳಿದ್ರು. ಜಿಲ್ಲೆ ಹಾಗೂ ರಾಜ್ಯದ ಹಲವು ಭಾಗಗಳಿಂದ ಸಭೆಗೆ ಸ್ವಾಮೀಜಿಗಳು ಹಾಜರಾಗಿದ್ರು. ಸಭೆ ಮಾಡಿ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಬದಲಾವಣೆ ಮಾಡುವಂತೆ ಪಟ್ಟು ಹಿಡಿದಿದ್ರು. ಆದ್ರೆ ದಿಂಗಾಲೇಶ್ವರ ಸ್ವಾಮೀಜಿಗೆ ಬೆಂಬಲ ಕೊಟ್ಟ ಸ್ವಾಮೀಜಿಗಳಿಗೆ ಬೆಂಬಲಿಗರ ಮೂಲಕ ಪ್ರಹ್ಲಾದ್ ಜೋಶಿ ಗಾಳ ಹಾಕಿದ್ದಾರೆ ಎನ್ನಲಾಗಿದೆ. ದಿಂಗಾಲೇಶ್ವರ ಸ್ವಾಮೀಜಿಗಳ ಬೆನ್ನಿಗೆ ನಿಂತು ಅವರ ಸ್ವಾಮೀಜಿಗಳಿಗೆ ಬೆನ್ನಿಗೆ ನಿಂತ ಮುಖಂಡರಲ್ಲೇ ಈಗ ಬಿರುಕುಂಟಾಗಿದೆ. ಬೆರಳೆಣಿಕೆಯಷ್ಟು ಸ್ವಾಮೀಜಿಗಳು ಮಾತ್ರ ದಿಂಗಾಲೇಶ್ವರ ಸ್ವಾಮೀಜಿ ಪರ ಇದ್ದಾರೆ. ಇವತ್ತು ಧಾರವಾಡದಲ್ಲಿ ದಿಂಗಾಲೇಶ್ವರ ಸ್ವಾಮೀಜಿ ಲಿಂಗಾಯತ ಮುಖಂಡರ ಸಭೆ ಕರೆದಿದ್ದಾರೆ. ಸಭೆಯಲ್ಲಿ ಎಷ್ಟು ಮಠಾಧೀಶರು ಮುಖಂಡರು ಬೆಂಬಲ ಸೂಚಿಸುತ್ತಾರೆ ಅನ್ನೋದು ಮುಖ್ಯವಾಗಿದೆ.
ವಿಜಯಪುರ ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ವಿರುದ್ಧ ಬಂಜಾರ ಸಮುದಾಯ ಸಿಟ್ಟಿಗೆದ್ದಿರುವಂತಹ ಹೊತ್ತಲ್ಲೇ ಮಾಜಿ ಪೊಲೀಸ್ ಅಧಿಕಾರಿ ಹಾಗೂ ಬಿಜೆಪಿ ಮುಖಂಡ ಮಹೇಂದ್ರ ನಾಯಕ ಬ್ಯಾಟಿಂಗ್ ಅನ್ನ ಮಾಡಿದ್ದಾರೆ. ಯಾರೋ ಒಬ್ರು ಹೇಳಿದ ತಕ್ಷಣ ಇಡೀ ಬಂಜಾರ ಸಮುದಾಯ ಬಿಜೆಪಿ ವಿರುದ್ಧ ಮತ ಹಾಕಲ್ಲ. ಜಿಗಜಿಣಗಿ ಅವರ ರಾಜಕೀಯ ಜೀವನದ ಅನುಭವ ನೋಡಿದ್ರೆ ಅವರು ಯಾವ ಸಮಾಜದ ವಿರುದ್ಧವೂ ಕೂಡ ಮಾತನಾಡುವಂತವರಲ್ಲ ಅಂತ ಹೇಳಿದ್ದಾರೆ. ಬಂಜಾರ ಸಮುದಾಯದ ವಿರುದ್ಧ ರಮೇಶ್ ಜಿಗಜಿಣಗಿ ಹೇಳಿಕೆ ನೀಡಿದ್ದಾರೆ ಅಂತ ಕಳೆದೆರಡು ದಿನಗಳಿಂದ ಆಕ್ರೋಶ ಹೆಚ್ಚಾಗ್ತಾ ಇದೆ.
ಕೋಲಾರ ಕಾಂಗ್ರೆಸ್ ಟಿಕೆಟ್ ಚಿಕ್ಕಪೆದ್ದಣ್ಣಗೆ ಕೈ ತಪ್ಪಿದ್ದಕ್ಕೆ ಒಳಗೊಳಗೆ ಖುದ್ದು ಹೋಗಿರೋ ಸಚಿವ ಮುನಿಯಪ್ಪ ತವರು ಜಿಲ್ಲೆ ಕಡೆ ಮುಖ ಮಾಡಿಲ್ಲ. ಸಿಎಂ ಹಾಗೂ ರಮೇಶ್ ಕುಮಾರ್ ಬಣದ ವಿರುದ್ಧ ಮುನಿಯಪ್ಪ ಸಿಟ್ಟಿಗೆದ್ದಿದ್ದು ಹೈಕಮಾಂಡ್ ಎಚ್ಚರಿಕೆಗೂ don't care ಅಂತಿದ್ದಾರೆ. ಇನ್ನು ಗೌತಮ್ ಪರವಾಗಿ ರಮೇಶ್ ಬಣ ಭರ್ಜರಿ ಪ್ರಚಾರ ನಡೆಸ್ತಾ ಇದೆ. ಮೈತ್ರಿ ಅಭ್ಯರ್ಥಿಗೆ ಈ ಬಾರಿ ಸೋಲಾಗತ್ತೆ ಅಂತ ಶಾಸಕ ಕೊತ್ತೂರು ಮಂಜುನಾಥ್ ತಮ್ಮದೇ ಸ್ಟೈಲಲ್ಲಿ ಭವಿಷ್ಯ ನುಡಿದಿದ್ದಾರೆ. ಮಂಡ್ಯ, ಹಾಸನ ಬಿಳಿನಾಮ, ಕೋಲಾರ ಕೆಂಪುನಾಮ, ಗೋವಿಂದ ಗೋವಿಂದ ಅಂದಿದ್ದಾರೆ. ಬಿಜೆಪಿಯವರಿಗೆ ಜೈ ಶ್ರೀರಾಮ್, I T ಅಷ್ಟೇ ಅಸ್ತ್ರಗಳು, ಕಾಂಗ್ರೆಸ್ ಪಕ್ಷ ನಿಮಗೆ ದ್ರೋಹ ಮಾಡಲ್ಲ, ಗೌತಮ್ಗೆ ಬೆಂಬಲಿಸಿ ಅಂತ ಮನವಿ ಮಾಡಿದ್ರು.
ಹತ್ತು ಲಕ್ಷ ಬಂದಿದೆ, ಎದ್ದು ಹೋಗ್ಬಿಡಿ ಅಷ್ಟೇ. ಬಿಜೆಪಿ ಅವರು ಹಿಂದ್ಗಡೆ ಇನ್ಕಮ್ ಟ್ಯಾಕ್ಸ್ ಅವ್ರು ಬರ್ತಾರೆ. ಎಲ್ಲಿ ಹಿಂದ್ಗಡೆ ಇನ್ಕಮ್ ಟ್ಯಾಕ್ಸ್ ಅವ್ರು ಬರ್ತಾರೆ. ಅವ್ರ ಅಜೆಂಡಾ ಇದೆ. ಜೆ ಡಿ ಎಸ್ ಅವರ ಅಜೆಂಡಾ ಬಂದ್ಬಿಟ್ಟು ಮೂರು ನಾಮ, ಒಂದು ಹಾಸನ್ ಬಿಳಿ ನಾಮ, ಮಂಡ್ಯ ಒಂದು ಬಿಳಿ ನಾಮ, ಕೋಲಾರ ಒಂದು ಕೆಂಪು ನಾಮ. ವೆಂಕಟರಮಣ ಸ್ವಾಮಿ ಪಾದ ಗೋವಿಂದ ಗೋವಿಂದ ಫಿನಿಶ್ ಆಗೋಯ್ತು, ಕ್ಲಿಯರ್. ಅವ್ರದೆಲ್ಲ ಏನು ಇಲ್ಲ, ಇಷ್ಟೇ ಅವ್ರದೆಲ್ಲ ಆಗೋದು, ಇಷ್ಟೇ ಆಗೋದು. ಮಾತು ಬಿಟ್ರೆ ಅವ್ರದ್ದು ಬೇರೆ ಏನೂ ಇಲ್ಲ.
ಇದು ಹದಿನೈದು ಸುದ್ದಿಯನ್ನು ನೋಡ್ತಾ ಹೋಗೋಣ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.